ಈ ದಿನ ಸಂದೇಶ ಬಹು ವಿಶೇಷವಾಗಿದೆ. ಯುದ್ಧ ಮಾಡಬೇಕಾದ ಸಮಯದಲ್ಲಿ, ರಾಜನು ಯುದ್ಧಕ್ಕೆ ಹೋಗಬೇಕಾದ ಸಮಯದಲ್ಲಿ, ತನ್ನ ದೇಶವನ್ನು ತಾನು ಕಾಪಾಡಿಕೊಳ್ಳಬೇಕಾದ ಸಮಯದಲ್ಲಿ, ತನ್ನ ಕೆಲಸ ತಾನು ಮಾಡಬೇಕಾದ ಸಮಯದಲ್ಲಿ, ತನ್ನ ಕೆಲಸ ತಾನು ಮಾಡದೆ ಪಕ್ಕದವರಿಗೆ ಒಪ್ಪಿಸಿದ ಸೋಮಾರಿಯಂತೆ. ಗಂಡನಾಗಿ ನೀವು ನಿಮ್ಮ ಕೆಲಸ ಮಾಡಲಾರದೆ ಆ ಕೆಲಸ ನಿಮ್ಮ ಹೆಂಡತಿಗೆ ಒಪ್ಪಿಸುವುದಾದರೆ ನೀವು ಒಬ್ಬ ಸೋಮಾರಿಯಾಗಿದ್ದೀರಿ. ಹೆಂಡತಿಯಾಗಿ ನೀವು ಮಾಡಬೇಕಾದ ಕೆಲಸ ನೀವು ಮಾಡದೆ ಗಂಡನಿಗೆ ಮಾಡುವಂತೆ ಹೇಳುವುದಾದರೆ ನೀವು ಒಬ್ಬ ಸೋಮಾರಿಯಾಗಿದ್ದೀರಿ. ಸೇವೆಯಲ್ಲಿ ಪಾಲ್ಗೊಳ್ಳುವ ಸೇವಕರೇ, ಕೇಳಿರಿ, ನಿಮಗೆ ಕೊಟ್ಟ ಜವಾಬ್ದಾರಿಕೆ ನೀವು ನಿರ್ವಹಿಸಲಾರದೆ ನಿಮ್ಮ ಕೆಲಸ ಅವರಿಗೆ ಇವರಿಗೆ ನೀವು ಒಪ್ಪಿಸುವುದಾದರೆ, ಕೈಕಾಲು ಅಲ್ಲಾಡಿಸುತ್ತಾ ಕೂತ್ಕೊಳ್ಳುವುದಾದರೆ ಸೋಮಾರಿಯಾಗಿದ್ದೀರಿ ನೀವು. ಆ ದಿನ ದಾವೀದನಲ್ಲಿ ಕಂಡುಬಂದ ಒಂದು ಅವಲಕ್ಷಣ ಯಾವುದೆಂದರೆ ಸೋಮಾರಿತನ. ಯಾವಾಗ ಅಂದ್ರೆ ಅವಾಗ ಮಲಗುತ್ತಾ ಇದ್ದ. ಇದೀರಾ ನಮ್ಮ ಮಧ್ಯ ಅಂಥವ್ರು ಯಾರಾದ್ರೂ? ಜ್ಞಾನೋಕ್ತಿಗಳು 6ನೇ ಅಧ್ಯಾಯ 6ನೇ ವಚನ. ಸೋಮಾರಿಯೇ, ಯಾವ ಮರಿ ಅನ್ನಬೇಡಿ ಮತ್ತೆ. ಸೋಮರಿಯೇ, ಇರುವೆಯ ಹತ್ತಿರ ಹೋಗು, ಅದರ ನಡತೆಯನ್ನು ನೋಡಿ ಜ್ಞಾನವನ್ನು ತಂದುಕೋ. ಅವು ಬೇಸಿಗೆಯ ಕಾಲದಲ್ಲಿ ಆಹಾರವನ್ನು ಸಂಗ್ರಹಿಸಿಟ್ಟುಕೊಳ್ಳುವವು. ಮಳೆಗಾಲ ಬರಲಿಕ್ಕಿದೆ, ಹೊರಗೆ ನಾವು ಸಂಚರಿಸಲಾರೆವು. ಪ್ರಮಾದಕರವಾದ ಕಾಲ ಬರಲಿಕ್ಕಿದೆ, ಅಪಾಯ ಕಾಲ ಬರಲಿಕ್ಕಿದೆ, ಆಪತ್ತಿನ ಸಮಯ ಬರಲಿಕ್ಕಿದೆ ಎಂದು ಯೋಚಿಸಿ ಇರುವೆಗಳಂತೆ ಬೇಸಿಗೆಯ ಕಾಲದಲ್ಲಿ ಆಹಾರವನ್ನು ಸಮೃದ್ಧಿಯಾಗಿ ಸಂಗ್ರಹಿಸಿಟ್ಟುಕೊಳ್ತವಂತೆ. ಸುಗ್ಗಿಯ ಕಾಲದಲ್ಲಿ ತನ್ನ ತಿನಿಯನ್ನು ಕೂಡಿಸಿಕೊಳ್ತವಂತೆ. ಯಾವಾಗ ಎಲ್ಲಿ ಆಹಾರ ಸಮೃದ್ಧಿಯಾಗಿ ದೊರಕುತ್ತದೋ ಆ ಆಹಾರ ತಂದು ತಮ್ಮ ಮನೆಯಲ್ಲಿ ಕೂಡಿಟ್ಕೊಳ್ತಾ ಇದ್ವಂತೆ. ನೀವು ಎಂದೇ ಆಗಲಿ ನಿದ್ರೆ ಮಾಡುವ ಇರುವೆಯನ್ನು ಕಂಡಿದ್ದೀರಾ? ನಿಮ್ಮ ಜೀವಿತ ಕಾಲದಲ್ಲಿಯೇ ನೋಡಿದ್ದೀರಾ? ಗುರ್ಕೆ ಹೊಡೆಯುವ ಇರುವೆ ನೋಡಿದ್ದೀರಾ? ಎಂದಾದರೂ ನೋಡಿದ್ದೀರಾ? ತೂಗಾಡುವ ಇರುವೆಯನ್ನು ನೋಡಿದ್ದೀರಾ? ತೂಕಡಿಸುವ ಇರುವೆಗಳನ್ನು ಎಂದಾದರೂ ನೋಡಿದ್ದೀರಾ? ನೀವು ಟಕ್ ಅಂತ ಲೈಟ್ ಹಾಕಿ ನೋಡಿ, ನಿಮಗೆ ಇರುವೆಗಳು ಕಾಣಿಸ್ತವೆ. ಒಂದರ ಹಿಂದೆ ಒಂದು, ಒಂದರ ಹಿಂದೆ ಒಂದು, ಒಂದರ ಹಿಂದೆ ಒಂದು. ಎಲ್ಲಿಗೆ ಹೋಗ್ತಾವೋ ಗೊತ್ತಿಲ್ಲ ಪಾಪ. Full busy.
ಲೈಟ್ ಇದ್ರೂ ಲೈಟ್ ಇಲ್ಲದಿದ್ರು ಫುಲ್ ಬ್ಯುಸಿಯಾಗಿರ್ತವೆ. ಏನ್ ಮಾಡ್ತೀವಿ? ಜ್ಞಾನವುಳ್ಳವುಗಳಾಗಿ ಅಪಾಯಕರವಾದ ಪ್ರಮಾದಕರವಾದ ಕಾಲ ಬರ್ಲಿಕ್ಕಿದೆ ಎಂದು ನೆನೆಸಿ ಆಹಾರ ಸಿದ್ಧ ಮಾಡಿಕೊಳ್ತೀವಿ. ಈ ಇರುವೆಗಳು ಎಷ್ಟು ವರ್ಷ ಬದುಕುತ್ತವೆ ಹೇಳಿ? ಎಷ್ಟು ತಿಂಗಳು ಬದುಕುತ್ತವೆ ಹೇಳಿ? ಅವುಗಳ ಆಯುಷ್ ಬಹಳ ಚಿಕ್ಕದು ಪ್ರಿಯರೇ. ಆದಾಗ್ಯೂ ಕೂಡ ಕಾಲದ ಕುರಿತು ಆಲೋಚಿಸುತ್ತಾ ಇವೆ. ಇವತ್ತಿದ್ದು ನಾಳೆ ಸಾಯುವಂತಹ ಆ ಇರುವೆಗಳು ಅಪಾಯಕರವಾದ ಕಾಲದ ಕುರಿತು ಆಲೋಚಿಸ್ತಾ ಇವೆ. 70-80 ವರ್ಷಗಳವರೆಗೂ ಬದುಕುವ ಸಹೋದರ ಸಹೋದರಿಯರೇ, ಮತ್ತೆ ನಿಮ್ಮ ಸಂಗತಿಯನ್ನು, ಮನೆಯಲ್ಲಿ ಮದುವೆಯಾಗಬೇಕಾದ ಮಗಳಿದ್ದಾಳೆ, ಜವಾಬ್ದಾರಿಕೆ ಇಲ್ಲ. ಓದಿಸಬೇಕಾದ ಮಕ್ಕಳಿದ್ದಾರೆ, ಜವಾಬ್ದಾರಿಕೆ ಇಲ್ಲ. ಕಷ್ಟಪಟ್ಟು ಕೆಲಸ ಮಾಡುವ ಕರ್ತವ್ಯ ನಿಮ್ಮದಾಗಿದೆ, ಆದರೆ ಲೆಕ್ಕಿಸೋದಿಲ್ಲ. ಸೋಮರಿತನ, ಉದ್ಯೋಗಕ್ಕೆ ಸರಿಯಾಗಿ ಹೋಗೋದಿಲ್ಲ, ಯಾವಾಗ ನೋಡಿದ್ರೂ ಮಲಗುತ್ತಾ ಇರ್ತೀರಿ. ಮನೆ ಕೆಲಸ ಅಡಿಗೆ ಕೆಲಸ ಮಾಡೋದಿಲ್ಲ. ಮನೆ ಕೆಲಸದವಳೇ ಎಲ್ಲ ಮಾಡಬೇಕು, ಮನೆ ಕೆಲಸದವಳೇ ಅಡಿಗೆ ಮಾಡಬೇಕು, ಮನೆ ಕೆಲಸದವಳೇ ಬಟ್ಟೆ ವಾಶ್ ಮಾಡಬೇಕು, ಮನೆ ಕೆಲಸದವಳೇ ಮನೆಯೆಲ್ಲ ಶುಭ್ರಗೊಳಿಸಬೇಕು. ನೀವು ಮಾತ್ರ ಏನ್ ಮಾಡಬೇಕು ಹೇಳಿ? ಏನ್ ಮಾಡಬೇಕು? ಆ ಟ್ರೆಡ್ಮಿಲ್ ಮೇಲೆ ಹೀಗೆ ಓಡಬೇಕು. ಯಾಕೆ ಬೇಕು ಈ ತೊಂದರೆಗಳು? ಯಾಕೆ ಮೈಯೆಲ್ಲ ದಪ್ಪವಾಗ್ತಿದೆ? ಮನೆ ಕೆಲಸ ಮಾಡಲ್ಲ, ಅಡಿಗೆ ಕೆಲಸ ಮಾಡಲ್ಲ, ಬಟ್ಟೆ ವಾಶ್ ಮಾಡಲ್ಲ, ಮನೆ ಗೂಡಿಸುವ ಕೆಲಸ ಮಾಡಲ್ಲ, ಮನೆ ಒರೆಸುವ ಕೆಲಸ ಮಾಡಲ್ಲ. ಯಾವಾಗ ನೋಡಿದ್ರು ರಿಮೋಟ್ ಹಿಡ್ಕೊಂಡು ಟಿಕ್ಕು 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 ಟಿಕ್ಕು. ಮನೆ ಕೆಲಸದವಳಿಗೆ ಏನಮ್ಮ ಬಟ್ಟೆ ವಾಶ್ ಮಾಡಿದ್ಯಾ? ಹೌದು ಮಾಡಿದೇನಮ್ಮ ಅನ್ನುತ್ತಾಳೆ. ಮನೆಯೆಲ್ಲ ಚೆನ್ನಾಗಿ ಒರೆಸು. ಆಯ್ತಮ್ಮ ಒರೆಸ್ತೇನಂತಾಳೆ. ನಾನು ಕೂತ್ಕೊಂಡು ಚೆನ್ನಾಗಿ ಮೇಯುತ್ತಾ ಇರ್ತೇನೆ. ಕೇಳ್ತಿದ್ದೇನೆ ಸಹೋದರಿಯರಿಗೆ, ನಿಮ್ಮ ಮನೆ ಕೆಲಸ ಅಡಿಗೆ ಕೆಲಸ ನೀವೇ ಮಾಡಿಕೊಳ್ಳುವುದಾದರೆ ನಿಮ್ಮ ಆರೋಗ್ಯವನ್ನು ನೀವು ಕಾಪಾಡಿಕೊಳ್ಳುವಂಥವರಾಗಿರ್ತೀರಿ. ಒಬ್ಬ ಅಣ್ಣನಾಗಿ ನಿಮ್ಮ ಕ್ಷೇಮ ಕೋರಿ ಹೇಳ್ತಾ ಇದ್ದೇನೆ, ಮನೆ ಕೆಲಸ ಅಡಿಗೆ ಕೆಲಸ ಬಟ್ಟೆ ವಾಶ್ ಮಾಡುವ ಕೆಲಸ ನೀವೇ ಮಾಡಿಕೊಳ್ಳ್ರಿ. ತಂತಿಯ ಮೇಲೆ ನೀವು ಬಟ್ಟೆಗಳನ್ನು ಒಣಗಾಕುವಾಗ ಹೀಗೆ ಕೈ ಮೇಲೆ ಮಾಡ್ತೀರಲ್ಲವೇ, ಆಗ ನಿಮ್ಮ ಕಾಲಿಗಿರುವಂತಹ ಕಾಲ್ ಬೆರಳು ಏನಿವೆ ಅಲ್ಲವೋ ಸ್ಟ್ರಾಂಗ್ ಆಗ್ತವೆ. ನಿಮ್ಮ ಕಾಲು ಹೀಗೆ ಮೇಲೆ ಎತ್ತುವಾಗ ಅವು ಸ್ಟ್ರಾಂಗ್ ಆಗ್ತವೆ. ಮೇಲಕ್ಕೆ ನಿಮ್ಮ ಕೈ ಹೀಗೆ ಎತ್ತುವಾಗ ನಿಮ್ಮ ಕೈಗಳು ಎಕ್ಸಸೈಸ್ ಮಾಡ್ತಿವೆ. ನೀವು ಒಂದು ವೇಳೆ ಗಮನಿಸಿ, ಚಿಕ್ಕ ಮಕ್ಕಳನ್ನು ನೋಡಿ, ಅವರಿಗೆ ತೊಟ್ಟಲಲ್ಲಿ ಹಾಕಿದ್ರೆ ಕೈ ಈ ರೀತಿ ಅಲ್ಲಾಡಿಸ್ತಾ ಇರ್ತಾರೆ, ಕಾಲು ಅಲ್ಲಾಡಿಸ್ತಾ ಇರ್ತಾರೆ, ಕೈ ಅಲ್ಲಾಡಿಸ್ತಾ ಇರ್ತಾರೆ. ಯಾಕೆ ಗೊತ್ತಾ? ಎಕ್ಸಸೈಸ್ ಮಾಡ್ತಿದ್ದಾರೆ ಅವರು. ಹಸುಕೂಸುಗಳ ದೇಹವನ್ನು ಕೂಡ ದೇವರು ಆ ರೀತಿಯಾಗಿ ತಯಾರು ಮಾಡಿದ್ದಾರೆ. ನೀವು ಬಟ್ಟೆ ವಾಶ್ ಮಾಡುವಾಗ ಬಾಗುತ್ತೀರಿ, ಎದ್ದೇಳ್ತೀರಿ, ಬಾಗುತ್ತೀರಿ, ಎದ್ದೇಳ್ತೀರಿ. ಜಾಡಿಸಿ ನೀರೆಲ್ಲ ಹಿಂಡುವಾಗ ಈ ರೀತಿ ನೀವು ಮಾಡುವಾಗ ಏನಾಗುತ್ತೆ ಹೇಳಿ? ಎಕ್ಸಸೈಸ್ ಆಗುತ್ತೆ. ಆದರೆ ಹಾಗೆ ಮಾಡದೇ ಇರುವಾಗ ನೀವು ಪೇಷಂಟ್ ಆಗ್ತೀರಿ. ನಿಮ್ಮ ಹತ್ರ ಕೆಲಸ ಮಾಡುವವರೇನೋ ಆರೋಗ್ಯವಾಗಿರ್ತಾಳೆ. ನಾಳಿನ ದಿನ ನೀವೇನೋ ಮನೆ ಕೆಲಸದೊಳಗೆ ಒಂದು ಲೋಟ ನೀರು ತಾನುತ್ತೀರಿ, ಒಂದು ಲೋಟ ಕಾಫಿ ತಾನುತ್ತೀರಿ, ಜೊತೆಗೆ ಆ ಟ್ಯಾಬ್ಲೆಟ್ಸು ತಾನುತ್ತೀರಿ. ಮನೆ ಕೆಲಸದವಳೇನೋ ಚುರುಕಾಗಿ ತಿರುಗುತ್ತಾ ಇರ್ತಾಳೆ, ನೀವೇನೋ ಹಾಸ್ಪಿಟಲ್ಗೆ ಹೋಗ್ಬೇಕು, ಹೊರಡಬೇಕು, ಬಾ ಅನ್ನುತ್ತೀರಿ. ಇದೆಲ್ಲ ಬೇಕಂತೀರಾ? ವಯಸ್ಸು ಸರಿಯಾಗಿ 30 ವರ್ಷ ಇಲ್ಲ, ನಾನಾ ವಿಧವಾದ ರೋಗಗಳಿರ್ತವೆ. ಸರಿಯಾಗಿ 40 ವರ್ಷ ಇರಲ್ಲ, ನಾನಾ ವಿಧವಾದ ರೋಗಗಳು ಬರ್ತವೆ. ದಯವಿಟ್ಟು ಕೇಳಿ, ನಮ್ಮ ಕೆಲಸ ನಾವು ಮಾಡಿಕೊಳ್ಳೋದೇ ಒಳ್ಳೆಯದು. ಎಷ್ಟು ಜನ ಸಹೋದರಿಯರು ಒಪ್ಪಿಕೊಳ್ತೀರಿ? ನಾನು ಹೇಳೋದು ಕರೆಕ್ಟ್ ಅಂತೀರಾ ಇಲ್ಲ ಅಂತೀರಾ? ಕರೆಕ್ಟ್ ಎನ್ನುವವರು ಕೈ ತೋರಿಸ್ತೀರಾ? ಮತ್ತೊಮ್ಮೆ ಹೇಳ್ತೇನೆ ಕೇಳಿ, ನೀವು ಆರೋಗ್ಯಕರವಾಗಿರುವುದಾದರೆ ನಿಮ್ಮ ಕೆಲಸ ನೀವೇ ಮಾಡಿಕೊಳ್ಳಿ. ದಾವೀದನು ಆತ್ಮೀಕನಾಗಿರಬೇಕಾದರೆ ತನ್ನ ಕೆಲಸ ತಾನೇ ಮಾಡಿಕೊಳ್ಳಬೇಕಿತ್ತು. ಆದರೆ ಏನ್ ಮಾಡಿದ? ತನ್ನ ಕೆಲಸ ತಾನು ಮಾಡಲಾರದೆ ಪಕ್ಕದವರಿಗೆ ಕೆಲಸ ಕೊಟ್ಟ. ನೀನ್ ಮಾಡು ಅಂದ. ಇವನೇನ್ ಮಾಡಿದ? ಬೊರಳು ಬಿದ್ದ. ದಾವೀದನು ಏನ್ ಮಾಡಿದ? ಘೋರವಾಗಿ ಬಿದ್ದು ಹೋದ. ಕಾರಣ ಸೋಮಾರಿತನ. ನಂಬರ್ 1, ಸಮಯ. ಅದು ರಾಜರು ತಮ್ಮ ದೇಶ ಕಾಪಾಡಿಕೊಳ್ಳುವುದಕ್ಕಾಗಿ ಯುದ್ಧಕ್ಕೆ ಹೋಗಬೇಕಾದ ಸಮಯ ಆಗಿತ್ತು. ಹೋಗ್ಲಿಲ್ಲ. ತನ್ನ ಕೆಲಸ ತಾನು ಮಾಡದೆ ಪಕ್ಕದವನಿಗೆ ಆ ಕೆಲಸ ಮಾಡಬೇಕೆಂದು ಒಪ್ಪಿಸುತ್ತಾನೆ. ಮತ್ತೊಮ್ಮೆ ಸ್ತ್ರೀಯರಿಗೆ ಹೇಳ್ತಿದ್ದೇನೆ, ನಿಮ್ಮ ಮನೆ ಕೆಲಸ ನೀವು ಮಾಡಿಕೊಳ್ಳಲಾರದೆ ಮನೆ ಕೆಲಸದವರಿಗೆ ನೀವು ಕೆಲಸ ಒಪ್ಪಿಸುವುದಾದರೆ ನೀವು ಶೀಘ್ರದಲ್ಲೇ ಆರೋಗ್ಯ ಕಳೆದುಕೊಳ್ತೀರಿ, ಶಾರೀರಿಕ ಬಲ ಕಳ್ಕೊಳ್ಳುತ್ತೀರಿ, ಪೇಷನ್ಸ್ ಆಗುತ್ತೀರಿ. ಹಾಗೆಯೇ ಸಹೋದರರೇ, ನೀವು ಕಷ್ಟಪಟ್ಟು ಪ್ರಯಾಸಪಟ್ಟು ನಿಮ್ಮ ಹೆಂಡತಿಯನ್ನು ಮಕ್ಕಳನ್ನು ಪೋಷಿಸಬೇಕಾದ ನೀವು ಸೋಮಾರಿಯಂತೆ ಮನೆಯಲ್ಲೇ ಬಿದ್ದಿರುವುದಾದರೆ ನೀವು ಬೆಲೆ ಇರೋದಿಲ್ಲ. ಮನೆ ಒಳಗಡೆ ನಿಮಗೆ ಬೆಲೆ ಇರೋದಿಲ್ಲ, ಮನೆ ಹೊರಗಡೆ ನಿಮಗೆ ಯಾವ ಬೆಲೆ ಇರಲ್ಲ. ಸೋಮಾರಿತನವನ್ನು ಜಯಿಸಿರಿ. ಇರುವೆಗಳು ಏನ್ ಮಾಡ್ತವೆಂದು ನೋಡೋಣ ಬನ್ನಿ. ಅವು ಬೇಸಿಗೆಯಲ್ಲಿ ಆಹಾರವನ್ನು ಸಂಗ್ರಹಿಸಿಟ್ಟುಕೊಳ್ಳುತ್ತವೆ, ಸುಗ್ಗಿಯ ಕಾಲದಲ್ಲಿ ಧಾನ್ಯವನ್ನು ಕೂಡಿಸಿಕೊಳ್ಳುತ್ತವೆ. ಸೋಮಾರಿಯೇ, ಎಷ್ಟೊತ್ತು ನಿದ್ರೆ ಮಾಡುತ್ತೀ? ನಿದ್ರೆಯಿಂದ ಯಾವಾಗ ಎಚ್ಚರಗೊಳ್ಳುವಿ? ಇನ್ನೂ ಸ್ವಲ್ಪ ನಿದ್ದೆ ಎಂಬುದಾಗಿ, ಇನ್ನೂ ತುಸು ತೂಕಡಿಕೆ ಎಂಬುದಾಗಿ, ಇನ್ನೂ ಕೊಂಚ ನಿದ್ದೆಗಾಗಿ ಕೈ ಮುದ್ರಿಸಿಕೊಳ್ಳುವೆ ಎಂಬುದಾಗಿ ಅಂದುಕೊಳ್ಳುವಿಯಾ? ಅದುದರಿಂದ ದಾರಿಗಳ್ಳನ ಹಾಗೆ ಏನ್ ಬರುತ್ತದೆ ಅಂತೆ? ಬಡತನವು ನಿನ್ನ ಬಳಿಗೆ ಬರುವುದು, ದರಿದ್ರತೆ ಬರುತ್ತೆ. ಯಾವಾಗ ನೋಡಿದ್ರು ಮಂಚದ ಮೇಲೆ ಮಲಗಿರುವುದಾದ್ರೆ ದರಿದ್ರತನ ಬರುತ್ತೆ. ಈ ದಿನ ಖಂಡಿತವಾಗಿ ನೀವು ಕೆಲವು ನಿರ್ಣಯ ತೆಗೆದುಕೊಳ್ಳಬೇಕು, ಸೋಮಾರಿತನವನ್ನು ಜಯಿಸಬೇಕು. ಒಂದು ದಿನ ಒಂದು ಕ್ಲಾಸಲ್ಲಿ ಒಬ್ಬ ಟೀಚರ್ ತನ್ನ ಸ್ಟೂಡೆಂಟ್ಸ್ಗಳಿಗೆ ಕೇಳ್ತಾರೆ, ನಿಮ್ಮಲ್ಲಿ ಎಷ್ಟು ಜನರಿಗೆ ಸೋಮಾರಿತನ ಇದೆ ಕೈ ತೋರಿಸಿ ಎಂದು ಹೇಳಿದ್ರೆ ಕ್ಲಾಸಲ್ಲಿ ಎಲ್ಲರೂ ಕೈ ಎತ್ತಿ ತೋರಿಸ್ತಾರೆ, ಆದರೆ ಒಬ್ಬನು ಕೈ ಎತ್ತಿ ತೋರಿಸಲಿಲ್ಲ. ಆ ಟೀಚರ್ ಬಹಳ ಸಂತೋಷಿಸಿದ್ರು, ಕನಿಷ್ಠ ಕ್ಲಾಸಲ್ಲಿ ಒಬ್ಬನಾದರೂ ಇದ್ದಾನಲ್ಲವೇ ಸೋಮಾರಿತನ ಇಲ್ಲದವನು, ಚುರುಕಾಗಿರುವಂಥವನು. ಮಗನೇ ಶಬಾಷ್, ನಿನ್ನನ್ನು ನೋಡಿ ನನಗೆ ಬಹಳ ಹೆಮ್ಮೆ ಅನಿಸುತ್ತಿದೆ, ಕನಿಷ್ಠ ನೀನಾದರೂ ಚುರುಕಾಗಿದ್ದೇನೆ ಎಂದು ಹೇಳಿ ಕೈ ಎತ್ತಲಿಲ್ಲ, ಬಹಳ ಹ್ಯಾಪಿಯಾಗಿದೆ ಮಗನೇ ಅಂದ್ರು. ಟೀಚರ್, ಕೈ ಎತ್ತಲಾರದಕ್ಕೆ ಕಾರಣ ನನ್ನ ಚುರುಕುತನ ಅಲ್ಲ. ಮತ್ತೇನು ಮಗನೇ? ಆ ಕೈ ಎತ್ತಲು ಕೂಡ ನನಗೆ ಆಗೋದಿಲ್ಲ. ಇವನಂತೂ ಚಾಂಪಿಯನ್ ಆಗಿದ್ದಾನೆ.
ಸೋಮಾರಿತನದಲ್ಲಿ ಚಾಂಪಿಯನ್ ಆಗಿದ್ದಾನೆ. ಇದ್ದೀರಾ ಅಂಥವ್ರು? ಅದು ಕ್ಷೇಮ ಅಲ್ಲ ಪ್ರಿಯರೇ. ಸಮಯ. ಎರಡನೇದಾಗೇನು? ಸೋಮಾರಿತನ. ಮೂರನೇದೇನು? ಸ್ಥಳ. ಯಾವುದು ಆ ಸ್ಥಳ? 2ನೇ ಸಮುವೇಲ 11ನೇ ಅಧ್ಯಾಯ 1ನೇ ವಚನದಿಂದ ನೋಡೋಣ ಬನ್ನಿ. ವಸಂತ ಕಾಲದಲ್ಲಿ ಅರಸರು ಯುದ್ಧಕ್ಕೆ ಹೊರಡುವ ಸಮಯದಲ್ಲಿ ದಾವೀದನು ಯೋವಾಬನನ್ನು, ತನ್ನ ಸೇವಕರನ್ನು, ಎಲ್ಲ ಇಸ್ರಾಯೇಲರೆಲ್ಲರನ್ನೂ, ಅಂದರೆ ಎಲ್ಲರಿಗೂ ಕೆಲಸ ಕೊಟ್ಟ, ತಾನು ಮಾತ್ರ ಕೆಲಸ ಮಾಡಲ್ಲ. ಅಂಥವ್ರು ಇದ್ದೀರಾ ನಮ್ಮ ಮಧ್ಯ? ಆಫೀಸ್ನಲ್ಲಿ, ಹಲೋ, ನೀವು ಆಫೀಸ್ನಲ್ಲಿ ಟೀಮ್ ಲೀಡರ್ ಆಗಿದ್ದೀರಾ? ಆಫೀಸ್ನಲ್ಲಿ ಮ್ಯಾನೇಜರ್ ಆಗಿದ್ದೀರಾ? ಆಫೀಸ್ನಲ್ಲಿ ಪ್ರೊಡಕ್ಷನ್ ಮ್ಯಾನೇಜರ್ ಆಗಿದ್ದೀರಾ? ಪ್ರಾಜೆಕ್ಟ್ ಮ್ಯಾನೇಜರ್ ಆಗಿದ್ದೀರಾ? ಎಲ್ಲರಿಗೂ ಕೆಲಸ ಕೊಡ್ತೀರಾ? ನೀವು ಮಾತ್ರ ಟೈಮ್ ಪಾಸ್ ಮಾಡ್ತೀರಾ? ಹಾಗಾದ್ರೆ ಕೇಳಿ, ಇರುವ ಉದ್ಯೋಗವೂ ಕೂಡ ಕಳ್ಕೊಳ್ಬೇಕಾಗತ್ತೆ. ಎಲ್ಲೇ ಆಗಲಿ ಕೆಲಸ ಮಾಡೆಂದು ಹೇಳುವಂಥವರಲ್ಲ ಬೇಕಾದದ್ದು, ತಾನು ಮಾಡಬೇಕಾದ ಕೆಲಸ ಮಾಡಿ ಇತರರಿಗೆ ತಮ್ಮ ಜವಾಬ್ದಾರಿಕೆ ಕಲಿಸಿಕೊಡುವಂಥವನೇ ಸರಿಯಾದ ನಾಯಕನು. ನೀವೇ ಸೋಮಾರಿಗಳಾಗಿರುತ್ತಾ, ನೀವೇ ನಿಮ್ಮ ಮೈ ಬೆಳೆಸಿಕೊಳ್ಳುತ್ತಾ, ನೀವೇ ಸಮಯ ಹಾಳು ಮಾಡಿಕೊಳ್ಳುತ್ತಾ ಪಕ್ಕದವರಿಗೆಲ್ಲ ಕೆಲಸ ಒಪ್ಪಿಸುತ್ತಾ ಇರುವುದಾದರೆ ನೀವು ನಷ್ಟ ಹೋಗುತ್ತೀರಿ. ಈಗ ತಾನೇ ಹೇಳಿದೇನಲ್ಲವೇ, ಮನೆ ಕೆಲಸ ಅಡಿಗೆ ಕೆಲಸ ನೀವು ಮಾಡಲಾರದೆ ಮನೆ ಕೆಲಸದವರನ್ನು ಇಟ್ಕೊಳ್ಳುವುದಾದರೆ ಅವರು ಆರೋಗ್ಯವಾಗಿರ್ತಾರೆ. ಮನೆಗಳಲ್ಲಿ ಕೆಲಸ ಮಾಡುವ ಮನೆ ಕೆಲಸದವರನ್ನು ನೋಡ್ರಿ. ನಮ್ಮ ಮನೆಯಲ್ಲಿ, ನಮಗಿರುವ ಒಂದೇ ಒಂದು ಮನೆಯಲ್ಲಿ ನಾವೇ ಕೆಲಸ ಮಾಡ್ಲಿಕ್ಕಾಗ್ತಿಲ್ಲ, ನಾವೇ ಅಡಿಗೆ ಮಾಡಿಕೊಳ್ಳಲಿಕ್ಕಾಗ್ತಿಲ್ಲ, ನಾವೇ ಬಟ್ಟೆ ವಾಶ್ ಮಾಡಿಕೊಳ್ಳಲಿಕ್ಕಾಗ್ತಿಲ್ಲ, ನಾವೇ ಕಸ ಗುಡಿಸಿಕೊಳ್ಳಲಿಕ್ಕಾಗ್ತಿಲ್ಲ, ಒಂದು ಮನೆಯಲ್ಲಿ ನಾವೇ ಮಾಡ್ಲಿಕ್ಕಾಗ್ತಿಲ್ಲ. ಆದರೆ ಮನೆ ಕೆಲಸದವಳು ಎಷ್ಟು ಮನೆಗಳಲ್ಲಿ ಕೆಲಸ ಮಾಡ್ತಾರೆ ಹೇಳ್ರಿ? ಎಷ್ಟು? 4 ಇಲ್ಲವೇ 5 ಮನೆಗಳಲ್ಲಿ ಕೆಲಸ ಮಾಡ್ತಾಳೆ. ಯಾಕೆ? ಆರೋಗ್ಯಕರವಾಗಿರೋದ್ರಿಂದ. ಅದು ಕಾಮನ್ ಸೆನ್ಸ್ ಆಗಿದೆ. ಯಾಕೆ ಗೊತ್ತಾ? ಅವಳು ಫಿಟ್ ಆಗಿದ್ದಾಳೆ. ಮತ್ತೆ ನಿಮ್ಮ ಪರಿಸ್ಥಿತಿಯನ್ನು ನಿಮ್ಮ ಮನೆಯಲ್ಲಿ ನೀವೇ ಕೆಲಸ ಮಾಡಿಕೊಳ್ಳಲಿಕ್ಕಾಗ್ತಾ ಇಲ್ಲ, ಸೋಮಾರಿಗಳಾಗಿದ್ದೀರಿ. ಸರಿಪಡಿಸಿಕೊಳ್ಳೋಣ, ಆರೋಗ್ಯ ಕಾಪಾಡಿಕೊಳ್ಳೋಣ, ಆತ್ಮಿಕತೆಯನ್ನು ಕಾಪಾಡಿಕೊಳ್ಳೋಣ, ಕುಟುಂಬ ಮೌಲ್ಯಗಳನ್ನು ಕಾಪಾಡಿಕೊಳ್ಳೋಣ. ಮಕ್ಕಳು ನಮ್ಮ ಮನೆಯಲ್ಲಿದ್ದಾರೆ, ಅವರು ನೋಡ್ತಿದ್ದಾರೆ. ಈ ದಿನ ನೀವೇನ್ ಮಾಡ್ತಾ ಇದ್ದೀರೋ ನೋಡಿದ ಅವರು ಕೂಡ ನಾಳೆ ಅದನ್ನೇ ಮಾಡ್ತಾರೆ. ತಂದೆ ಮಾಡುವುದನ್ನೇ, ತಾಯಿ ಮಾಡುವುದನ್ನೇ ನಾಳಿನ ದಿನ ಮಕ್ಕಳು ಮಾಡ್ತಾ ಇರುವುದರಿಂದ ಅವರ ಮುಂದೆ ಒಂದು ಮಾದರಿಕರವಾದ ಕುಟುಂಬ ವ್ಯವಸ್ಥೆಯನ್ನು ಏರ್ಪಡಿಸಿಕೊಳ್ಳೋಣ. ಅನೇಕ ಸಂದರ್ಭಗಳಲ್ಲಿ ನಾನು ನನ್ನ ಪ್ರಿನ್ಸ್ ಮಗನೊಂದಿಗೆ, ಸುಹಾಸ್ ಮಗನೊಂದಿಗೆ ಮಾತಾಡುವಾಗ, ಬೇಗನೆ ನೀವು ನನ್ನೊಂದಿಗೆ ಸೇವೆಯಲ್ಲಿ ಪ್ರಯಾಸ ಪಡಬೇಕು, ಪಾಲ್ಗೊಳ್ಳಬೇಕು ಅಂದಾಗ ಅವರು ಕೂಡ ಒಂದೇ ಒಂದು ಮಾತು ಹೇಳ್ತಾರೆ, ಡ್ಯಾಡಿ ಸೇವೆ ಅಂತೂ ಮಾಡ್ತೇವೆ, ಆದರೆ ನಿಮ್ಮಂತೆ ಕಷ್ಟಪಡುವುದು ಮಾತ್ರ ನಮ್ಮಿಂದ ಆಗಲ್ಲ ಡ್ಯಾಡಿ ಎಂದು ಎಷ್ಟೋ ಸಂದರ್ಭದಲ್ಲಿ ಹೇಳಿದ್ದಾರೆ. ನನ್ನೊಂದಿಗೆ ಸೇವೆಯಲ್ಲಿ ಪಾಲ್ಗೊಳ್ಳುವಂಥವರು ಒಂದು ದಿನ ಹೊಸದಾಗಿ ಒಬ್ಬ ಸಹೋದರ ಸೇರ್ಕೊಂಡ, ನನ್ನೊಂದಿಗೆ ಪ್ರಯಾಣ ಮಾಡಿದ, ವಯಸ್ಸಲ್ಲಿ ನನಗಿಂತಲೂ 20 ವರ್ಷ ಚಿಕ್ಕವನು. ಹೇಳ್ತಾನೆ, it is very difficult man of God. ಏನಂದ? ಈ ರೀತಿಯಾಗಿ ಪ್ರಯಾಣ ಮಾಡೋದು ಬಹಳ ಕಷ್ಟವಾಗಿದೆ ಅಂದ. ಮಗನೇ, ನಾನು 30 ವರ್ಷದಿಂದ ಸೇವೆ ಮಾಡ್ತಿದ್ದೇನೆ, 30 ವರ್ಷಗಳಿಂದ ಪ್ರಯಾಸ ಪಡ್ತಿದ್ದೇನೆ, 30 ವರ್ಷಗಳಿಂದ ಪ್ರಯಾಣ ಮಾಡ್ತಿದ್ದೇನೆ, ನನಗೆ ಕಷ್ಟ ಅನಿಸಲಿಲ್ಲ. ಪ್ರಿಯ ಸಹೋದರ ಸಹೋದರಿಯರೇ, ನಾವು ನಮ್ಮ ಜೀವಿತದಲ್ಲಿ ನಾವು ಪ್ರತಿಫಲ ಕಾಣಬೇಕಾದರೆ ಕಷ್ಟಪಡಬೇಕು. ನಮ್ಮ ಪೂರ್ವಿಕರು ಹೇಳಿದ್ದೇನು ಗೊತ್ತಾ? ಕಷ್ಟವೇ ಫಲಿಸುತ್ತೆ. ಕಷ್ಟಪಟ್ಟರೆ ನೀವು ಫಲಿಸುತ್ತೀರಿ. ಸೋಮಾರಿಯಾಗಿರೋದಾದರೆ ದರಿದ್ರತನ ತಂದುಕೊಳ್ತೀರಿ. ಸಮಯ, ಸೋಮಾರಿತನ, ಮೂರನೇ ವಿಷ ಸ್ಥಳ. ಯಾವುದು ಆ ಸ್ಥಳ? ವಸಂತ ಕಾಲದಲ್ಲಿ ಅರಸರು ಯುದ್ಧಕ್ಕೆ ಹೊರಡುವ ಸಮಯದಲ್ಲಿ ದಾವೀದನು ಯೋವಾಬನನ್ನು, ತನ್ನ ಸೇವಕರನ್ನು, ಎಲ್ಲ ಇಸ್ರಾಯೇಲರನ್ನು ಯುದ್ಧಕ್ಕೆ ಕಳುಹಿಸಿದನು. ಇವರು ಹೋಗಿ ಅಮ್ಮೋನಿಯರ ಪ್ರಾಂತ್ಯಗಳನ್ನು ಹಾಳು ಮಾಡಿ ರಬ್ಬಕ್ಕೆ ಮುತ್ತಿಗೆ ಹಾಕಿದರು. ಆದರೆ ದಾವೀದನು ಯೆರೂಸಲೇಮಿನಲ್ಲಿಯೇ ಇದ್ದನು. ಯೆರೂಸಲೇಮು ಅದೇ ಸ್ಥಳ ಆಗಿದೆ. ಅದು ದೇವರು ದೃಷ್ಟಿಸುವಂತಹ ಸ್ಥಳ ಆಗಿದೆ. ಅದು ದೇವರು ಪ್ರೀತಿಸುವ ಸ್ಥಳ ಆಗಿದೆ. ಅದು ದೇವರು ಆಲಯ ನಿರ್ಮಿಸಿರುವ ಸ್ಥಳ ಆಗಿದೆ. ಆತನ ಕಣ್ಣುದೃಷ್ಟಿ ನಿತ್ಯವೂ ಇರುವ ಸ್ಥಳ ಆಗಿದೆ. ಅದು ಪರಿಶುದ್ಧವಾದ ಸ್ಥಳ ಆಗಿದೆ. ಎಲ್ಲಿದ್ದಾನೆ? ಯೆರೂಸಲೇಮಿನಲ್ಲಿ. ಆದರೆ ಏನ್ ಮಾಡ್ತಿದ್ದಾನೆ? ನಗ್ನವಾಗಿ ಸ್ನಾನ ಮಾಡುತ್ತಿರುವಂತಹ ಸ್ತ್ರೀಯನ್ನು ನೋಡುತ್ತಿದ್ದಾನೆ. ಸ್ಥಳ ಏನೋ ಪರಿಶುದ್ಧ ಸ್ಥಳವಾಗಿದೆ, ಆದರೆ ಮಾಡ್ತಿರೋದೇನೋ ಪಾಪಿಷ್ಟ ಕೆಲಸ. ಸಹೋದರ ಸಹೋದರಿಯರೇ ಕೇಳಿ, ಅದು ದೇವರು ನಿವಾಸಿಸುವ ಸ್ಥಳ ಆಗಿದೆ, ಆದರೆ ಜರುಗುತ್ತಿರೋದು ಮಾತ್ರ ಪಾಪ ಆಗಿದೆ. ಈಗ ನಿಮಗೊಂದು ಪ್ರಶ್ನೆ ಕೇಳ್ತಿದ್ದೇನೆ, ಈ ನಮ್ಮ ದೇಹ ಏನಾಗಿದೆ ಹೇಳ್ರಿ? ವಾಕ್ಯ ಹೇಳುತ್ತೆ, ನಿಮ್ಮ ದೇಹವು ದೇವರ ಆಲಯವಾಗಿದೆ ಎಂದು ನಿಮಗೆ ಗೊತ್ತಿಲ್ಲವೋ? ಏನಂತೆ? ನಿಮ್ಮ ದೇಹವು ದೇವರ ಆಲಯವಾಗಿದೆ ಎಂದು ನಿಮಗೆ ಗೊತ್ತಿಲ್ಲವೋ? ಈ ದೇಹವು ದೇವರು ನಿವಾಸಿಸುವ ಸ್ಥಳ ಆಗಿದೆ, ಆದರೆ ಅಲ್ಲಿ ಜರುಗುತ್ತಾ ಇರೋದು ಪಾಪ. ದಾವೀದನು ನಿಂತಿರುವ ಸ್ಥಳ ದೇವರು ನಿವಾಸಿಸುವಂತಹ ಯೆರೂಸಲೇಮ್ ಪಟ್ಟಣ ಆಗಿತ್ತು. ಆದರೆ ಅಲ್ಲಿ ಜರುಗುತ್ತಾ ಇರೋದೇನು? ಪಾಪ. ಸಹೋದರ ಸಹೋದರಿಯರೇ ಕೇಳಿರಿ, ಈ ನಮ್ಮ ದೇಹವು ದೇವರ ಆಲಯವಾಗಿದೆ. ಈ ದೇಹದೊಂದಿಗೆ ನೀವು ಪಾಪ ಮಾಡುವಂಥವರಾಗಿ ಇರಬಾರದು. ಈ ದೇಹದೊಳಗೆ ಪಾಪ ಯಾವತ್ತೂ ಕೂಡ ಜರುಗಬಾರದು. ದಾವೀದನು ಕಣ್ಣಿನಿಂದ ಪಾಪ ಮಾಡುತ್ತಾನೆ, ಯೋಚನೆಯಿಂದ ಪಾಪ ಮಾಡುತ್ತಾನೆ, ಊಹೆಯಿಂದ ಪಾಪ ಮಾಡುತ್ತಾನೆ.
ಶಾರೀರಿಕವಾಗಿ ಪಾಪ ಮಾಡ್ತಾನೆ. ಆ ನಂತರ ಎಷ್ಟೆಷ್ಟು ವಿಧದಲ್ಲಿ ಪಾಪ ಮಾಡಿದನೆಂದು ನಿಮ್ಮೊಂದಿಗೆ ಹಂಚ್ಕೊಳ್ತೇನೆ ಪ್ರಿಯರೇ. ಆ ಒಂದೇ ಒಂದು ರಾತ್ರಿ ಅವನು ಸಂತೋಷ ಪಡುವುದಕ್ಕಾಗಿ, ಸುಖ ಪಡುವುದಕ್ಕಾಗಿ, ಆ ನಂತರ ಎಷ್ಟು ತಪ್ಪು ಕೆಲಸ ಮಾಡಿದನೆಂದು, ಆ ನಂತರ ಘೋರವಾದ ಶಿಕ್ಷೆಯನ್ನು ತಂದುಕೊಂಡನೆಂದು, ಆ ನಂತರ ಆ ಶಿಕ್ಷೆ ಅನುಭವಿಸುವುದಕ್ಕಾಗಿ ಎಷ್ಟು ಒದ್ದಾಡಿದನೆಂದು ಹೇಳ್ತೇನೆ. ಸಭೆಯೇ ಕೇಳಿರಿ, ಪಾಪ ಭೋಗವನ್ನು ಕೊಡುತ್ತೆ, ಆದರೆ ಬೈಬಲ್ ಹೇಳುತ್ತದೆ ಅದು ಅಲ್ಪಕಾಲ ಭೋಗವಾಗಿದೆ ಎಂದು. ಪಾಪ ಕೊಡುವ ಸಂತೋಷ ಸ್ವಲ್ಪ ಕಾಲಕ್ಕಾಗಿರುತ್ತೆ, ಆದರೆ ಅದು ಉಳಿಸುವಂತಹ ವಿಷಾದ ಮಾತ್ರ ಶಾಶ್ವತವಾಗಿರುತ್ತೆ. ಅದಕ್ಕಾಗಿಯೇ ಹೇಳ್ತಿದ್ದೇನೆ, ಆ ದಿನ ದಾವೀದನು ಇರುವ ಸ್ಥಳ ಪರಿಶುದ್ಧ ಸ್ಥಳವಾಗಿತ್ತು. ಆದರೆ ದಾವೀದನು ಮಾಡ್ತಿರೋದು ಪಾಪ. ಈ ನಮ್ಮ ದೇಹವು ಏನಾಗಿದೆ ಹೇಳಿ? ದೇವರ ಆಲಯವಾಗಿದೆ. ಪರಿಶುದ್ಧ ಸ್ಥಳವಾಗಿರಬೇಕಾದ ಈ ದೇಹದೊಳಗೆ ನಮ್ಮಲ್ಲಿ ಎಷ್ಟು ಜನ ಈ ದೇವಾಲಯವಾಗಿರುವ ಕೈಗಳು ಪಾಪಿಷ್ಟ ಕೈಗಳಾಗಿ, ಕಾಲುಗಳು ಪಾಪಿಷ್ಟ ಕಾಲುಗಳಾಗಿ, ಕಣ್ಣು ಪಾಪಿಷ್ಟ ಕಣ್ಣುಗಳಾಗಿ, ನಾಲಿಗೆ ಪಾಪಿಷ್ಟ ನಾಲಿಗೆಯನ್ನಾಗಿ ಎಷ್ಟು ಜನ ಹಾಳು ಮಾಡಿಕೊಳ್ತಿಲ್ಲ? ವಾಚ್ಮ್ಯಾನ್ ನೀ ಎಂಬ ಭಕ್ತನು ಒಂದು ದಿವಸ ಟ್ರೇನಿನಲ್ಲಿ ಪ್ರಯಾಣ ಮಾಡುವಾಗ ಹತ್ತಿರದಲ್ಲೇ ಕೆಲವರು ಜೂಜಾಟ ಆಡ್ತಾ ಇದ್ರು. ಜೂಜಾಡುತ್ತಾ ಇರುವಾಗ ಸಾಧಾರಣವಾಗಿ ಹಾಳಾದವರು ಒಬ್ಬರೇ ಹಾಳಾಗೋದಿಲ್ಲ, ಪಕ್ಕದವರಿಗೂ ಕೂಡ ಹಾಳು ಮಾಡ್ತಾರೆ. ಜೂಜಾಟ ಆಡುವವರಲ್ಲಿ ಒಬ್ಬನು ಪಕ್ಕದಲ್ಲೇ ಇರುವಂತಹ ವಾಚ್ಮೆನ್ ನೀ ದೊಡ್ಡ ದೇವರ ಸೇವಕರಾಗಿದ್ದಾರೆ. ಚೈನಾ ದೇಶದಲ್ಲಿ ದೊಡ್ಡ ಸೇವೆ ಮಾಡಿರುವ ಸೇವಕರಾಗಿದ್ದಾರೆ ಆ ವಾಚ್ಮೆನ್ ನೀ. ಹಲೋ ಬ್ರದರ್, ನೀನು ಕೂಡ ಒಂದು ಕೈ ಹಾಕು. ಏನ್ ಹಾಕ್ಬೇಕಂತೆ? ಕೈ ಹಾಕ್ಬೇಕಂತೆ. ಬಾ, ನೀನು ಕೂಡ ಕೈ ಹಾಕು. ಎದ್ರಲ್ಲಿ ಕೈ ಹಾಕ್ಬೇಕಂತೆ? ಜೂಜಾಡುವುದರಲ್ಲಿ. ವಾಚ್ಮೆನ್ ನೀ ಏನ್ ಹೇಳಿದ್ರು ಗೊತ್ತಾ? ನನಗೆ ಕೈಗಳೇ ಇಲ್ಲವಲ್ಲ, ಹೀಗೆ ಕೈ ತೋರಿಸುತ್ತಾ, ನನಗೆ ಕೈ ಇಲ್ವಲ್ಲ, ಜೂಜಾಟ ಆಡ್ಲಿಕ್ಕಾಗಲ್ಲ ಅಂದ್ರು. ಅವನಿಗೆ ಕೋಪ ಬರುತ್ತೆ. ನೀನೇನಾದ್ರೂ ಮೆಂಟಲ್ ಆಗಿದೆಯಾ, ಬುದ್ಧಿ ಏನಾದ್ರೂ ಕೆಟ್ಟಿದೆಯಾ ಅಂದ. ಕೈಗಳನ್ನು ತೋರಿಸುತ್ತಾ ಕೈ ಇಲ್ಲ ಅನ್ನುತ್ತೀಯಲ್ಲವೇ, ಏನ್ ಮಾತಾಡ್ತಾ ಇದ್ದೀ? ಅಯ್ಯೋ, ಈ ಕೈಗಳು, ಈ ಕೈ ನನ್ನ ಕೈ ಅಲ್ವಲ್ಲ. ಕೇಳಿದವನಿಗೆ ನಿಜವಾಗ್ಲೂ ಅನಿಸಿರುತ್ತೆ ಇವನಿಗೆ ಹುಚ್ಚಿಡಿದಿದೆ ಎಂದು. ಕೈಗಳನ್ನು ತೋರಿಸುತ್ತಾ ಈ ಕೈ ನನ್ನ ಕೈ ಅಲ್ವಲ್ಲ ಅನ್ನುತ್ತೀಯಲ್ಲ, ಹಾಗಾದರೆ ಈ ಕೈ ಯಾರ ಕೈಯಾಗಿವೆ? ಈ ಕೈಗಳು ನನ್ನ ಕರ್ತನಾದ ಯೇಸು ಕ್ರಿಸ್ತನ ಕೈಗಳಾಗಿವೆ ಅಂದ್ರು. ಇವು ನನ್ನ ಕರ್ತನಾದ ಯೇಸು ಕ್ರಿಸ್ತನ ಕೈಗಳಾಗಿವೆ. ಈ ನನ್ನ ದೇಹ ಆತನ ಆಲಯವಾಗಿದೆ. ಈ ನನ್ನ ಕೈಗಳು, ಕಾಲುಗಳು, ನನ್ನ ಶರೀರ ನನ್ನ ದೇವರ ಆಲಯ ಆಗಿದೆ ಅಂದ್ರು. ಹಾಗಾದರೆ ನಿನ್ನ ಕೈ ಏನಾದವು? ಆ ನನ್ನ ಪಾಪಿಷ್ಟ ಕೈಗಳು 2000 ವರ್ಷಗಳ ಹಿಂದೆ ಶಿಲುಬೆಗೆ ಹಾಕಲ್ಪಟ್ಟವು. ಏನಾಯ್ತಂತೆ ಅವರ ದೇಹ? ನನ್ನ ಪಾಪಿಷ್ಟ ದೇಹ ಶಿಲುಬೆಗೆ ಹಾಕಲಾಯಿತು. ಈಗ ನಿವಾಸಿಸುವುದು ನಾನಲ್ಲ, ನನ್ನ ಯೇಸು ನನ್ನೊಳಗೆ ನಿವಾಸಿಸುತ್ತಿದ್ದಾರೆ. ಈ ದೇಹವು ದೇವರ ಆಲಯವಾಗಿದೆ. ಈ ಕೈಗಳಿಂದ ಪಾಪ ಮಾಡಿದರೆ, ಈ ದೇಹದಿಂದ ಪಾಪ ಮಾಡಿದರೆ, ಬೈಬಲ್ ಹೇಳುತ್ತದೆ ನಿಮ್ಮ ದೇಹವು ದೇವರ ಆಲಯವಾಗಿದೆ ಎಂದು ನಿಮಗೆ ಗೊತ್ತಿಲ್ಲವೋ? ಆ ನಿಮ್ಮ ದೇಹವನ್ನು ನೀವು ಹಾಳು ಮಾಡಿಕೊಳ್ಳೋದಾದರೆ ದೇವರು ನಿಮ್ಮನ್ನೂ ಹಾಳು ಮಾಡುತ್ತಾರೆ, ನಿಮ್ಮನ್ನು ಶಿಕ್ಷಿಸುತ್ತಾರೆ. ಆ ದಿನ ದಾವೀದನಿರೋದು ಪರಿಶುದ್ಧ ಸ್ಥಳದಲ್ಲಿ, ಅಲ್ಲಿ ದೇವರ ಆಲಯವಿತ್ತು. ದೇವರ ಆಲಯದಲ್ಲಿ ಏಲಿ ಮಕ್ಕಳು ಮಾಡಿದ್ದೇನು ಗೊತ್ತಾ? ದೇವರ ಆಲಯಕ್ಕೆ ಬರುತ್ತಾ ಇರುವಂತಹ ಸ್ತ್ರೀಯರೊಂದಿಗೆ ಪರಿಚಯ ಬೆಳೆಸಿಕೊಳ್ಳುತ್ತಾರೆ, ಪ್ರಣಯವನ್ನು ಸಾಗಿಸುತ್ತಾರೆ, ಅನಂತರ ವ್ಯಭಿಚಾರ ಮಾಡುತ್ತಾರೆ. ದೇವರು ವಾಸಿಸುವಂತಹ ಆ ದೇವರ ಆಲಯದಲ್ಲಿ ಅಪವಿತ್ರವಾದ ಕಾರ್ಯಗಳು ಜರುಗಿದವು. ಈ ದಿನ ಈ ವಾಕ್ಯ ಕೇಳುವಂಥವರಲ್ಲಿಯೂ ಇದ್ದೀರಾ? ನಿಮ್ಮ ಶರೀರದಲ್ಲಿಯೂ ಅಪವಿತ್ರವಾದ ಕಾರ್ಯಗಳು ಜರುಗುತ್ತಾ ಇವೆಯಾ? ಅಪವಿತ್ರರಾದ ಮನುಷ್ಯರಿಗೆ ನಿಮ್ಮ ದೇಹ ಒಪ್ಪಿಸಿಕೊಡ್ತಾ ಇದ್ದೀರಾ? ಒಂದು ದಿನ ನಮ್ಮ calvary temple ನಲ್ಲಿ ಸೇವೆ ಮಾಡುವ ಒಬ್ಬ ಹುಡುಗಿಯ ಮೇಲೆ ಕಂಪ್ಲೇಂಟ್ ಮಾಡಿ ಕಂಪ್ಲೇಂಟ್ ಬಾಕ್ಸ್ ಒಳಗಡೆ ಒಂದು ಲೆಟರ್ ಯಾರೋ ಒಬ್ರು ಬರೆದು ಹಾಕಿದ್ರು. ಏನಿರ್ಬೋದು ಆ ಕಂಪ್ಲೇಂಟ್ ಎಂದು ತೆರೆದು ನೋಡಿದ್ರೆ, ಆ ಪಾಪಿಷ್ಟಳು ಇಲ್ಲಿ ಸೇವೆ ಮಾಡ್ತಿರೋದೇನು? ನಮಗೇನು ಗೊತ್ತು ಪ್ರಿಯರೇ, ಹೊರಗಡೆ ಏನ್ ಮಾಡ್ತಿದ್ದಾರೆಂದು, ಹೇಗೆ ಜೀವಿಸ್ತಿದ್ದಾರೆಂದು. ರಕ್ಷಿಸಲ್ಪಟ್ಟಿದ್ದೇನೆ, ಸೇವೆಯಲ್ಲಿ ಪಾಲ್ಗೊಳ್ಳಲು ಬಯಸುತ್ತಿದ್ದೇನೆ, ದೀಕ್ಷಾಸ್ನಾನ ತಗೊಂಡಿದ್ದೇನೆ, ಸಭೆಗೆ ಬಹಳ ಕಾಲದಿಂದ ಬರ್ತಿದ್ದೇನೆ, ಹಾಗಾಗಿ ಭಾರವುಳ್ಳವರಾಗಿ ಸೇವೆಯಲ್ಲಿ ಪಾಲ್ಗೊಳ್ಳಬೇಕೆಂದು ಬಯಸುತ್ತಿದ್ದೇವೆ ಅಂದಾಗ ನಾವು ಅವರನ್ನು ನಂಬಿ ಸೇವೆಯಲ್ಲಿ ಸೇರಿಸಿಕೊಳ್ತೇವೆ. ಅದಕ್ಕಾಗಿಯೇ ನಮ್ಮ ಜೊತೆ ಸೇವೆಯಲ್ಲಿ ಪಾಲ್ಗೊಳ್ಳುವ ಪ್ರತಿಯೊಂದು ತಂಡದವರಿಗೆ ನಾನು ಯಾವಾಗಲೂ ಹೇಳ್ತೇನೆ, ನೀವು ನಿಮ್ಮ ಎರಡು ಕಣ್ಣುಗಳಿಂದ ಮಾತ್ರ ನೋಡ್ತೀರಿ, ಆದರೆ ಲಕ್ಷಾಂತರ ಕಣ್ಣುಗಳು ನಿಮ್ಮನ್ನು ನೋಡ್ತಾ ಇರ್ತವೆ. ಈ ವಿಷಯ ಮರೆಯಬೇಡಿರಿ ಎಂದು ಹೇಳ್ತೇನೆ. ಆ ಕಂಪ್ಲೇಂಟಲ್ಲಿ ಏನಿತ್ತು ಗೊತ್ತಾ? ಇಂತಹ ಪಾಪಿಷ್ಟಳು ಈ ಸಭೆಯಲ್ಲಿ ಸೇವೆಯಲ್ಲಿ ಪಾಲ್ಗೊಳ್ಳೋದೇನು? ಈ ಪಾಪಿಷ್ಟಳನ್ನು ನನ್ನ ಆಟೋದಲ್ಲಿಯೇ ಕಸ್ಟಮರ್ಸ್ ಬಳಿಗೆ ಕೊಂಡೊಯ್ದಿದ್ದೇನೆ. ಎಲ್ಲಿಗೆ ಕರೆದೊಯ್ದನಂತೆ? ತನ್ನ ಆಟೋದಲ್ಲಿಯೇ ಕಸ್ಟಮರ್ಸ್ ಬಳಿಗೆ ಕರೆದೊಯ್ದನಂತೆ. ಕೊನೆಗೆ ನಮ್ಮ ತಂಡದವರು ಅವಳ ವಿಷಯದಲ್ಲಿ ಮಾಹಿತಿ ಕಲೆ ಹಾಕಿದಾಗ ಕೊನೆಗೆ ತಿಳಿದು ಬಂದದೇನೆಂದರೆ ಅವಳು ಒಬ್ಬ ವೇಶ್ಯೆ ಎಂದು. ಪರಿಶುದ್ಧ ಸ್ಥಳದಲ್ಲಿ ಸೇವೆ ಎಂಬ ಮುಸುಕು ಹಾಕಿಕೊಂಡಳು. ಜಾಗ್ರತೆ, ನಿಮ್ಮ ಮುಸುಕು ಸ್ವಲ್ಪ ಕಾಲವೇ ಇರುತ್ತೆ. ಒಂದಲ್ಲ ಒಂದು ದಿವಸ ದೇವರು ಆ ಮುಸುಕನ್ನು ತೆಗೆದುಹಾಕ್ತಾರೆ. ಒಂದು ಸತ್ಯ ಗೊತ್ತಾ ನಿಮಗೆ? ನಟನೆ ಎನ್ನುವಂಥದ್ದು ಸರಿ ಹೋಗಲಾರದ ಒಂದು ಹೊದಿಕೆಯಾಗಿದೆ. ನಟಿಸುವವರ ಬದುಕು ಹೇಗಿರುತ್ತೆ ಎಂದು ಹೇಳಂತೀರಾ? ಅವರು ಮುಸುಕು ಹಾಕಿಕೊಳ್ತಾರೆ, ಅದು ಸರಿ ಹೋಗಲಾರದಂತಹ ಹೊದಿಕೆಯಂತಿರುತ್ತೆ. ನೀವು ನಿಮ್ಮ ತಲೆ ಮುಚ್ಕೊಂಡ್ರೆ ಕಾಲು ಹೊರಗೆ ಬೀಳ್ತವೆ, ಕಾಲು ಮುಚ್ಕೊಂಡ್ರೆ ನಿಮ್ಮ ತಲೆ ಹೊರಗೆ ಬೀಳುತ್ತೆ. ಹಾಗಾಗಿ ಒಂದಲ್ಲ ಒಂದು ದಿವಸ ನಿಮ್ಮ ಬದುಕನ್ನು ಬಯಲ್ಪಡಿಸಲಾರದೆ ಬಿಡೋದಿಲ್ಲ. ಜಾಗ್ರತೆಯಿಂದ ಜೀವಿಸಿರಿ. ಯಾಜಕನಾದ ಏಲಿಯ ಮಕ್ಕಳು ವಾಸಿಸುತ್ತಿರೋದು ಪರಿಶುದ್ಧ ಸ್ಥಳದಲ್ಲಿ, ಆದರೆ ಮಾಡ್ತಿರೋದು ಅಪವಿತ್ರವಾದ ಕೆಲಸಗಳು. ಕೊನೆಗೆ ಏನ್ ಜರುಗಿತು ಗೊತ್ತಾ? ಒಂದೇ ಒಂದು ಏಟಿನಿಂದ ಇಬ್ಬರನ್ನು ಕೂಡ ದೇವರು ಸಂಹರಿಸಿ ಬಿಟ್ಟರು. ಜಾಗ್ರತೆ!
ನಿಮ್ಮ ದೇಹವು ದೇವರ ಆಲಯವಾಗಿದೆ ಎಂದು ನಿಮಗೆ ಗೊತ್ತಿಲ್ಲವೋ? ಈ ದೇಹ ಯಾರಾದರೂ ಹಾಳು ಮಾಡುವುದಾದರೆ ಅವರನ್ನು ನಾನೇ ಹಾಳು ಮಾಡುತ್ತೇನೆಂದು ದೇವರು ಹೇಳಿದ್ದಾರೆ. ದೇವರು ನಿಮ್ಮ ಶರೀರವನ್ನು ಯಾವುದೋ ಒಂದು ರೋಗದಿಂದ ಬಡಿಯುವುದಕ್ಕಿಂತ ಮುಂಚೆಯೇ, ಯಾವುದೋ ಒಂದು ಭಯಂಕರವಾದ ವಾಸಿಯಾಗದ ರೋಗದಿಂದ ನೀವು ಮಂಚ ಹಿಡ್ಕೊಳ್ಳುವಂತೆ ಮಾಡುವುದಕ್ಕಿಂತ ಮುಂಚೆಯೇ, ಅಯ್ಯೋ ಸುಮ್ನಿರಿ ಬ್ರದರ್, ನನ್ನ ವಯಸ್ಸು 25 ವರ್ಷ, ನನಗೇನು ಅಂತಹ ವಾಸಿಯಾಗದ ರೋಗ ಏನು ಬರಲ್ಲ ಬಿಡಿ ಅನ್ನುವುದಾದರೆ ಹೋಗಿ ಹಾಸ್ಪಿಟಲ್ನಲ್ಲಿ ನೋಡಿ. 15 ವರ್ಷ ವಯಸ್ಸಿನವರು, 20 ವರ್ಷ ವಯಸ್ಸಿನವರು, 25 ವರ್ಷ ವಯಸ್ಸಿನವರು, 30 ವರ್ಷ ವಯಸ್ಸಿನವರು ಮರಣದೊಂದಿಗೆ ಹೋರಾಡ್ತಿದ್ದಾರೆ. ಹಾಗಾಗಿ ಹೇಳಬೇಡಿರಿ ನಾನು ಆರೋಗ್ಯವಾಗಿದ್ದೇನೆಂದು, ಜಿಮ್ಗೆ ಹೋಗಿ ಟ್ರೈನಿಂಗ್ ತಗೊಳ್ತಿದ್ದೇನೆಂದು, ಖಂಡ ಬೆಳೆಸಿಕೊಳ್ತಿದ್ದೇನೆ ಎಂದು ಹೇಳಬೇಡಿ. ನೀವೇನೇ ಬೆಳೆಸಿಕೊಳ್ಳ್ರಿ, ಒಳ ಒಳಗೆ ಬೆಳೆಯುತ್ತಾ ಇರುವ ಪಾಪವನ್ನು ನೋಡ್ತಾ ಇರೋದು ದೇವರು. ಅದಕ್ಕಾಗಿಯೇ ನಿಮ್ಮನ್ನು ಶಿಕ್ಷಿಸುವ ಕಾಲ ಬಂದಾಗ ನಿಮ್ಮನ್ನು ರಕ್ಷಿಸಬಲ್ಲಾತನು ಈ ಲೋಕದಲ್ಲಿ ಯಾರೊಬ್ಬರೂ ಇರೋದಿಲ್ಲವೆಂದು ಮರೆಯಬೇಡಿರಿ. ಏಲಿಯ ಮಕ್ಕಳು ಯವನಸ್ಥರಾಗಿದ್ರು. ಏಲಿಯ ಮಕ್ಕಳು ಯವನಸ್ಥರಾಗಿದ್ರು. ದೇವರು ಒಂದೇ ಏಟಿನಿಂದ ಸಂಹರಿಸಿಬಿಟ್ರು. ಈ ದೇಹ ದೇವರ ಆಲಯವಾಗಿದೆ. ಈ ಆಲಯ ನಾವು ಹಾಳು ಮಾಡಿಕೊಳ್ಳುವುದಾದರೆ ದೇವರು ತಾಳೋದಿಲ್ಲ. ನಿಮ್ಮ ವಯಸ್ಸು 70 ಆಗಿರ್ಬೋದು, 80 ಆಗಿರ್ಬೋದು, ಜಾಗ್ರತೆ, ಈ ನಿಮ್ಮ ದೇಹ ಹಾಳು ಮಾಡಿಕೊಳ್ಳಬೇಡಿರಿ. ಮದುವೆಯಾಗಿ ನೀವು ಮಕ್ಕಳನ್ನು ಹಡೆದಿರ್ಬೋದು, ಜಾಗ್ರತೆ, ಈ ನಿಮ್ಮ ಆಲಯ ಮಾತ್ರ ಅಪವಿತ್ರಗೊಳಿಸಿಕೊಳ್ಳಬೇಡಿರಿ. ನಿಮ್ಮ ನೋಟದಿಂದಾಗಲಿ, ನಿಮ್ಮ ಯೋಚನೆಯಿಂದಾಗಲಿ, ನಿಮ್ಮ ಕ್ರಿಯೆಗಳಿಂದಾಗಲಿ, ನಿಮ್ಮ ನಡತೆಯಿಂದಾಗಲಿ, ನಿಮ್ಮ ನುಡಿಯಿಂದಾಗಲಿ ಅಪವಿತ್ರ ಕಾರ್ಯ ಮಾಡುವುದಾದರೆ ದೇವರು ಶಿಕ್ಷಿಸುತ್ತಾರೆ. ಅದನ್ನು ಸಾಯಿಸಿ ಬಿಡಿರಿ. ಜಾರತ್ವವನ್ನು, ಅಪವಿತ್ರತೆಯನ್ನು, ಕಾಮಾಭಿಲಾಷೆಯನ್ನು, ದುರಾಶೆಯನ್ನು, ಹಣದ ಆಸೆಯನ್ನು ಸಾಯಿಸಿರಿ. ಅಮಾಲೇಕ್ಯರು ಬದುಕಿರಬಾರದು. ಅವರು ಬದುಕಿರುವವರೆಗೂ ನಿಮಗೆ ಸಮಾಧಾನವಿರುವುದಿಲ್ಲ. ನಿಮ್ಮ ಸಮಾಧಾನವನ್ನು, ನಿಮ್ಮ ಸಂತೋಷವನ್ನು, ಸಕಲ ಆಶೀರ್ವಾದ ಅನುಭವಿಸಲಾರದಂತೆ ಮಾಡುವ ಅಮಾಲೇಕ್ಯರನ್ನು ಸಾಯಿಸಿ ಬಿಡಿರಿ. ಸಭೆಯೇ, ದೇವರು ಈ ದಿನ ಅದನ್ನೇ ಹೇಳ್ತಿದ್ದಾರೆ. ಸುಖವನ್ನು, ಸೌಖ್ಯವನ್ನು, ಸಂತೋಷವನ್ನು, ಸಮಾಧಾನವನ್ನು ಸಮಾಧಿ ಮಾಡಿಬಿಡುವಂತಹ ಅಪವಿತ್ರತೆಯನ್ನು, ಜಾರತ್ವವನ್ನು, ಕಾಮಾಭಿಲಾಷೆಯನ್ನು, ದುರಾಶೆಯನ್ನು, ಹಣದ ಆಸೆಯನ್ನು ಸಾಯಿಸಿಬಿಡಿರಿ. ಆ ಅಪವಿತ್ರತೆಯನ್ನು ಸಾಯಿಸಲಾರದೆ ಜೀವದಿಂದುಳಿಸಿರುವಂತಹ ದಾವೀದನು ಘೋರವಾದ ಪಾಪದಲ್ಲಿ ಬಿದ್ದು ಹೋದ. ದಾವೀದನಂಥವನೇ ಪಾಪದಲ್ಲಿ ಬಿದ್ದು ಹೋಗಿರುವುದಾದರೆ ನೀವು ನಾವು ಇನ್ನು ಯಾವ ಲೆಕ್ಕ? ಹಾಗಾಗಿ ಈ ದಿನ ಪಶ್ಚಾತ್ತಾಪ ಪಡಬೇಕು. ಹಾಗಾಗಿ ಈ ದಿನ ದೇವರ ಕನಿಕರ ಕೋರಿಕೊಳ್ಳಬೇಕು. ಹಾಗಾಗಿ ಈ ದಿನ ದೇವರಿಗೆ ಮನಪೂರ್ವಕವಾಗಿ ಬೇಡಿಕೊಳ್ಳಬೇಕು. ದಾವೀದನಂಥವನೇ ದೇವರೇ, ತಾನು ಕಷ್ಟಪಟ್ಟು ಯುದ್ಧ ಮಾಡಬೇಕಾದ ಸಮಯದಲ್ಲಿ ಸೋಮಾರಿತನದಿಂದ ಮಲಗಿಕೊಳ್ಳುತ್ತಾನೆ. ಪರಿಶುದ್ಧ ಸ್ಥಳದಲ್ಲಿ ಪರಿಶುದ್ಧತೆಯನ್ನು ಕಳೆದುಕೊಳ್ಳುತ್ತಾನೆ. ಎಷ್ಟು ಘೋರ! ದಾವೀದನಂಥವನ ಜೀವಿತದಲ್ಲಿಯೇ ಇದು ಸಾಧ್ಯವಾಗಿರೋದಾದರೆ, ಸ್ವಲ್ಪ ಏನಾದರೂ ನಾವು ನಿರ್ಲಕ್ಷ್ಯವಾಗಿರೋದಾದರೆ ಖಚಿತವಾಗಿ ನಾವು ಬೆಲೆ ಕಟ್ಟಬೇಕಾಗುತ್ತೆ. ದೇವರೇ, ನಮ್ಮನ್ನು ಕನಿಕರಿಸಿರಿ ಎಂಬುದಾಗಿ ಪ್ರಾರ್ಥಿಸೋಣವೇ?
ಪರಿಶುದ್ಧನಾದ ತಂದೆಯೇ, ಬಹು ನೇರವಾಗಿ, ಸ್ಪಷ್ಟವಾಗಿ, ಪ್ರಾಕ್ಟಿಕಲ್ ಆಗಿ ನಮ್ಮೊಂದಿಗೆ ಮಾತಾಡಿ ನಮ್ಮ ಲೋಪಗಳನ್ನೆಲ್ಲ ಬಯಲುಪಡಿಸಿದ್ದೀರಿ, ನಮ್ಮ ತಪ್ಪುಗಳನ್ನೆಲ್ಲ ತಿಳಿಯಪಡಿಸಿದ್ದೀರಿ. ದೇವರೇ, ರಾಜನಾಗಿ ತನ್ನ ಜವಾಬ್ದಾರಿಕೆ ನಿರ್ವಹಿಸಬೇಕಾದ ಸಮಯದಲ್ಲಿ ಸೋಮಾರಿತನದಿಂದ ನಿದ್ರೆ ಮಾಡುವಂಥದ್ದು, ಪರಿಶುದ್ಧ ಸ್ಥಳವಾಗಿರುವ ಯೆರೂಸಲೇಮಿನಲ್ಲಿಯೇ ಪಾಪಕ್ಕೆ ಸ್ಥಳ ಕೊಡುವಂಥದ್ದು ಎಷ್ಟೋ ಅಪಾಯಕರವಾಗಿತ್ತು. ಅಂಥದೇ ಅಪಾಯಕರವಾದ ಸ್ಥಿತಿಯಲ್ಲಿ ನಮ್ಮಲ್ಲಿ ಬಹಳ ಜನ ಇದ್ದಾರೆ ದೇವರೇ. ಜವಾಬ್ದಾರಿಕೆ ಮರೆತು ಜೀವಿಸುತ್ತಿದ್ದಾರೆ, ನಿದ್ರೆ ಮಾಡುವವರಾಗಿ ಹೊತ್ತು ಗೊತ್ತೂ ಇಲ್ಲದೆ ಮಲಗುತ್ತಿದ್ದಾರೆ. ಪರಿಶುದ್ಧ ಸ್ಥಳವಾಗಿರುವಂತಹ ನೀವು ನಿವಾಸಿಸುವ ಈ ಶರೀರದಲ್ಲಿ ಯಾವಾಗಲೂ ಅಪವಿತ್ರವಾದ ಕಾರ್ಯಗಳನ್ನು ಮಾಡಿ ತಮ್ಮ ಶರೀರವನ್ನು ಮಲಿನ ಮಾಡಿಕೊಳ್ಳುತ್ತಿದ್ದಾರೆ. ಯೇಸುವೇ, ನಮ್ಮನ್ನು ಕ್ಷಮಿಸಿರಿ, ನಮ್ಮೆಲ್ಲರನ್ನು ಮನ್ನಿಸಿರಿ. ನೀವು ಶಿಕ್ಷಿಸುವುದಕ್ಕಾಗಿ ಕೋಪಗೊಳ್ಳುವುದಾದರೆ ತಾಳಿಕೊಳ್ಳುವಂತಹ ಶಕ್ತಿ ನಮಗಿಲ್ಲ, ಸಹಿಸಿಕೊಳ್ಳುವಂತಹ ಶಕ್ತಿ ನಮಗಿಲ್ಲ. ದೇವರೇ, ದಾವೀದನಂಥವನನ್ನೇ ಭಯಂಕರವಾಗಿ ಶಿಕ್ಷಿಸಿದ್ದೀರಿ. ಹಾಗಾದರೆ ದೇವರೇ, ನಮ್ಮನ್ನು ಹೇಗೆ ಸುಮ್ಮನೆ ಬಿಟ್ಟು ಬಿಡ್ತೀರಿ? ಅದಕ್ಕಾಗಿಯೇ ದೇವರೇ, ತಪ್ಪನ್ನು ಒಪ್ಪಿಕೊಂಡು ಕ್ಷಮಿಸಿರಿ ಎಂದು ಬೇಡಿಕೊಳ್ತಿದ್ದೇವೆ. ನಮ್ಮನ್ನು ಕನಿಕರಿಸಿರಿ ದೇವರೇ. ಈ ದಿನ ಮೊದಲುಗೊಂಡು ನಮಗೆ ನೀವು ಕೊಟ್ಟ ಜವಾಬ್ದಾರಿಕೆಗಳನ್ನು ನಾವೇ ನಿರ್ವಹಿಸುವ ಹಾಗೆ, ಸೋಮಾರಿತನವನ್ನು, ನಿದ್ರೆ ಮಾಡುವಂಥದ್ದನ್ನು ಜಯಿಸಿ ಚುರುಕಾಗಿ ಜೀವಿಸುವ ಹಾಗೆ, ನಿಮ್ಮ ಆಲಯದ ಸೇವೆಯಲ್ಲಿಯೂ ಹಾಗೆಯೇ ಈ ದೇಹ ಕಾಪಾಡಿಕೊಳ್ಳುವ ವಿಷಯದಲ್ಲಿಯೂ ಪವಿತ್ರರಾಗಿ ಜೀವಿಸುವ ಹಾಗೆ ಸಹಾಯ ಮಾಡಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ.
Address: Calvary, Post Box number 30, Kukatpally, Hyderabad 72.